ಸಿಂಬು ಬಾ ಬಾ, ಗೇಟ್ ತೆಗ್ದಿದ್ದೀನಿ ಬಾ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತಿನ ಬೆಳಗಿನ ದಿನಚರಿ ಹೇಗೆಲ್ಲ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಏನೆಲ್ಲ ಇತ್ತು ಅನ್ನೋದು. ನಮ್ಮ ಮನೆಯವರಿಗೆ ನಾನು ನೀರನ್ನು ಇಟ್ಟಿದ್ದೀನಿ ಕುಡಿಯೋದಕ್ಕೆ ಅಂತ, ಅದೇ ಕರಿತಾ ಇದ್ದೀನಿ ಕುಡೀರಿ ಅಂತ ಹೇಳಿ. ತುಂಬ ಬಿಸಿ ಇಟ್ಟರೆ ಅವರಿಗೆ ಕುಡಿಯೋಕ್ಕೆ ಲೇಟ್ ಆಗಿಬಿಡುತ್ತೆ. ಅದು ಜೀರಿಗೆ ಎಲ್ಲ ನೀರು ಮಾಡಿರ್ತೀನಲ್ವ, ಅದನ್ನು ಕುಡಿದು ಒಂದು ಅರ್ಧ ಗಂಟೆ ಏನೂ ಕುಡಿಬಾರ್ದು. ನಮ್ಮ ಮನೆಯವರಿಗೆ ಅಷ್ಟೆಲ್ಲ ಟೈಮ್ ಇರಲ್ಲಲ್ಲ, ಹಾಗಾಗಿ ಅವರು ಕುಡಿದು ಒಂದು ಐದು ನಿಮಿಷ ಬಿಟ್ಟು ಟೀನ ಕುಡಿತಾರೆ. ನಾನು ಮಾತ್ರ ಹಾಗಲ್ಲ, ಒಂದು ಒಂದು ಗಂಟೆ ಅಲ್ಲ, ಒಂದು ಒಂದೂವರೆ ಗಂಟೆ ಬಿಟ್ಟು ನಾನು ಟೀನ ಕುಡಿತೀನಿ. ಯಾಕಂದರೆ ನನಗೆ ಮನೇಲೇ ಇರ್ತೀನಲ್ವ, ನನಗೆ ಟೈಮು ಸಿಗುತ್ತೆ, ಅವರಿಗೆ ಅಷ್ಟು ಟೈಮು ಸಿಗಲ್ಲ. ಮತ್ತು ಒಂದೊಂದು ದಿನ ಅವರು ಕುಡಿಯೋದು ಇಲ್ಲ, ಹಾಗಾಗಿ ನಾನು ಅವ್ರಿಗೆ ಕೊಡೋದು ಇಲ್ಲ. ಯಾವಾಗಾದರೂ ಹೀಗೆ ಇದ್ದಾಗ ಸ್ವಲ್ಪ ಕೊಡ್ತೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವ್ಲಾಗ್ನ ಶುರು ಮಾಡೋದು ನನ್ನ ಕೈಯಲ್ಲಿ ಇರುತ್ತೆ, ಎಂಡ್ ಆಗೋ ತನಕ ನನ್ನ ಕೈಯಲ್ಲಿ ಏನೂ ಇರೋದಿಲ್ಲ. ಹಾಗಾಗಿ ನಾನು ಯಾವುದೇ ರೀತಿಯಾಗಿರೋ ಪ್ಲ್ಯಾನನ್ನು ಕೂಡ ನಾನು ಮಾಡೋದಿಲ್ಲ. ಅದ್ರ ಜೊತೆಗೆ ನಾವಿಬ್ಬರೀಗ ಹೊಸದೊಂದು ರುಟೀನನ್ನು ಶುರು ಮಾಡಿದ್ದೀವಿ. ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ತಿಂತೀವಿ, ಇಲ್ಲ ಹೆಚ್ಚು ಹೆಚ್ಚಿ ಕೂಡ ತಿನ್ಬೋ ತಿಂತೀವಿ ಬೆಳಗ್ಗೆ. ಅದೇನು ದಿನ ಇರುತ್ತೆ ಅಂತ ಅಲ್ಲ, ಗೊತ್ತಲ್ವಾ, ಯಾವ ಕೆಲಸನೂ ಅಷ್ಟೇ ದಿನ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಯಾವಾಗ ನೆನಪಾಗುತ್ತೋ ಆವಾಗೆಲ್ಲ ಮಾಡಿಟ್ಟಿರ್ತೀನಿ. ಒಂದೊಂದು ಸಲ ಜಜ್ಜಿಟ್ಟಿರೋದು ಅಲ್ಲೇ ಇರುತ್ತೆ ಕೂಡ. ತಿಂಡಿಗೆ ಬಂದಾಗ ತಿನ್ನಿ ಅಂತಲೂ ಕೊಡ್ತೀನಿ. ಮತ್ತು ಇವಾಗ ನೆಲ್ಲಿಕಾಯಿ ಜ್ಯೂಸು ಅದೆಲ್ಲ ಬಿಟ್ಬಿಟ್ಟಿದ್ದೀವಿ.
ಅದು ಒಂದೊಂದು ದಿನ ಒಂದೊಂದು ಸಲ ಹಾಗಾಗುತ್ತೆ. ಒಂದು ರುಟೀನನ್ನು ಶುರು ಮಾಡಿರ್ತೀವಿ, ಆ ರುಟೀನು ಒಂದು ಸಲ ಕೈ ತಪ್ಪಿ ಹೋದರೆ ಅದು ಮತ್ತೆ ಶುರು ಮಾಡೋಕ್ಕೆ ತುಂಬ ದಿನಗಳು ಬೇಕಾಗುತ್ತೆ. ಹಾಗಾಗಿ ನಾನು ಮನೇಲಿ ಏನಿರುತ್ತೋ ಈಸಿಯಾಗಿ ಯಾವ್ದು ಸಿಗುತ್ತೋ ಅದನ್ನೇ ಮಾಡಿ ಕೊಡ್ತೀನಿ. ನಮ್ಮನೆಯವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವರಿಗೆ ನೆಲ್ಲಿಕಾಯಿ ತನ್ನಿ ಅಂದರೆ ಅದನ್ನು ತರ್ತಾ ಇಲ್ಲ, ನುಗ್ಗೆ ಸೊಪ್ಪು ತನ್ನಿ ಅಂದರೆ ಅದನ್ನು ಕೂಡ ತರ್ತಾ ಇಲ್ಲ. ಈ ಸಲ ಬೇಸಿಗೆಯಲ್ಲಿ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಾರ್ದು, ತಂಪಲಲ್ಲಿ ಒಣಗಿಸಿ ಒಂದಷ್ಟು ಪುಡಿನ ಮಾಡಿ ಇಟ್ಕೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಹಾಗೆ ಅವರಿಗೆ ಟೀ ಕೂಡ ಮಾಡಿಕೊಟ್ಟೆ. ನಮ್ಮನೆಯವರಿಗೆ ನಿನ್ನೆ ನಾನು ಬದನೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೇ ಅವರಿಗೆ ಎಣ್ಗಾಯಿ ಬದ್ ಸಾರಿ ಎಣ್ಗಾಯಿ ಬದನೆಕಾಯಿ ಇರುತ್ತಲ್ವ, ಆ ಬದನೆಕಾಯಿ ತನ್ನಿ ಅಂತ ಹೇಳಿದ್ದೆ. ಅದಿತ್ತಂತೆ, ಆದರೆ ನಮ್ಮನೆಯವರು ಈ ಬದನೆಕಾಯಿ ತಂದಿದ್ದಾರೆ, ದೊಡ್ಡ ದೊಡ್ಡದು. ಇದು ಅಷ್ಟು ರುಚಿ ಆಗಲ್ಲ, ಹಾಗಾಗಿ ಅದನ್ನೇ ನಾನು ಸಣ್ಣದಾಗಿ ಹೆಚ್ಚಿ ಹೋಳು ಬದನೆಕಾಯಿ ಪಲ್ಯ ಎಲ್ಲ ಮಾಡ್ತಾರಲ್ವ ಅದೇ ಥರ ಮಾಡ್ತೀನಿ. ಆದರೆ ರೆಸಿಪಿ ಮಾತ್ರ ಎಣ್ಗಾಯಿ ಪಲ್ಯದ ರೆಸಿಪಿನೇ. ನನ್ನ ಮಗನಿಗೆ ಈ ಬದನೆಕಾಯಿ ಪಲ್ಯ ಅಂದರೆ ಭಾಳ ಅಂದರೆ ಭಾಳ ಇಷ್ಟ. ಪಾಪ ಹೋಗೋ ಹಿಂದಿನ ದಿನ ಕೂಡ ಅದನ್ನು ಮಾಡಿಸ್ಕೊಂಡು ತಿಂದಿದ್ದ. ನಿಮಗೆಲ್ಲ ಒಂದು ಸರ್ಪ್ರೈಸ್ ಇದೆ, ನಾನು ಹೇಳೋದಿಲ್ಲ ಇವಾಗಲೇ, ನೀವು ಅದನ್ನು ನೋಡಬೇಕು. ಯಾಕಂದರೆ ನಾನು ವೀಡಿಯೋಗಳು ಯಾವ್ಯಾವಾಗ ಹೆಂಗೆ ಹೆಂಗೆ ಹಾಕ್ತೀನಿ ಅನ್ನೋದು ನನಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಇವಾಗಲೇ ಅದನ್ನು ರಿವೀಲ್ ಮಾಡೋದಿಲ್ಲ. ಇದರ ಆದ ನೆಕ್ಸ್ಟ್ ವೀಡಿಯೋದಲ್ಲೂ ಬರ್ಬೋದು ಅಥವಾ ಇನ್ನೊಂದು ದಿನ ಯಾವ್ದಾರು ವೀಡಿಯೋದಲ್ಲಿ ಬರ್ಬೋದು. Ninety nine point nine percent ಇದಾದ ನಂತರ ಬರುತ್ತೆ. ಏನಿರ್ಬೋದು ಅಂತ ಗೆಸ್ ಮಾಡಿ, ಇದೇ ಆಗಿದ್ದರೆ ಗೆಸ್ ಮಾಡಿ. ಯಾವ್ದು ಯಾವಾಗ ವೀಡಿಯೋ ಪಬ್ಲಿಷ್ ಮಾಡಿದ್ರೂ ನಿಮಗೆ ಬಿಟ್ಟಿದ್ದೀನಿ, ಒಂದು ಸರ್ಪ್ರೈಸ್ ಇದೆ ಏನು ಅಂತ. ನಾನು ಇಷ್ಟು ಹೇಳಿದ್ಮೇಲೆ ನೀವೆಲ್ಲರೂ ಖಂಡಿತ ಗೆಸ್ ಮಾಡಿರ್ತೀರ. ಮಾಡಿದಾಗ ನೆಕ್ಸ್ಟ್ ಡೇ ರಿಪ್ಲೈ ಕೊಡ್ತೀನಿ ನಿಮಗೆ. ಹಾಗೆ ಬದನೆಕಾಯಿ ಎಣ್ಗಾಯಿ ಪಲ್ಯದಕ್ಕೆ ನಾನು ಏನೇನು ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಹಾಗೆ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ತರಿ ತರಿಯಾಗಿ ರುಬ್ಕೊತೀನಿ. ನೀವು ಈಗ ಚಾಪರ್ ಇರುತ್ತೆ ಗೊತ್ತಾ, ಎಲೆಕ್ಟ್ರಿಕ್ ಚಾಪರ್ ಆ ಥರದ್ದೆಲ್ಲ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ, ಬೆಸ್ಟ್ ಅದು. ಅದು ನನ್ನ ಹತ್ರ ಇಲ್ವಲ್ಲ, ಹಾಗಾಗಿ ನಾನು ಮಿಕ್ಸಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ನನಗೆ ಅಷ್ಟು ಇಷ್ಟ ಆಗಲ್ಲ, ಆದರೆ ಇವತ್ತು ಯಾಕೋ ಅದು ಪಲ್ಯನ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ನಾನು ರೊಟ್ಟಿ ಮಾಡಿದಾಗೆಲ್ಲ ಒಂದು ಕಮೆಂಟ್ ಬರುತ್ತೆ, ನೀವು ರೊಟ್ಟಿ ಚೆನ್ನಾಗಿ ಮಾಡ್ತೀರಾ, ಅದು ರೆಸಿಪಿ ಶೇರ್ ಮಾಡಿ ಮಾಡಿ ಅಂತ. ಮತ್ತೆ ನನಗೆ ಹೊಸ್ದಾಗಿ ಆ ರೆಸಿಪಿ ಶೇರ್ ಮಾಡೋಷ್ಟು ಪೇಷನ್ಸು ಇಲ್ಲ, ನನ್ನ ಹತ್ರ ಟೈಮ್ ಕೂಡ ಇಲ್ದಂಗೆ ಆಗಿಬಿಟ್ಟಿದೆ. ನನ್ನ ಹಳೆ ವೀಡಿಯೋನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ತುಂಬ ಜನ ಲಿಂಕನ್ನು ಕೇಳ್ತೀರಾ, ಒಂದೊಂದು ಸಲ ನಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ಬೋದೋ ಏನೋ ಅನ್ನೋದು ಕೂಡ ನಂಗೆ ನೋಡಿಲ್ಲ. ಆದರೆ ಕಮೆಂಟಲ್ಲಿ ಲಿಂಕನ್ನು ಹಾಕೋ ಹಾಗಿಲ್ಲ. ಕೆಲವೊಂದೆಲ್ಲ ಗೈಡ್ಲೈನ್ಸ್ ಇರುತ್ತೆ ನಮಗೂ ಯೂಟ್ಯೂಬ್ದು, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಶೇಂಗಾ ಬೀಜ ಕೂಡ ಎಕ್ಸ್ಟ್ರಾ ಹುರಿದಿಟ್ಕೊತಾ ಇದ್ದೀನಿ. ಗುರೆಳ್ಳು ಪುಡಿ ಕೂಡ ಹಾಕ್ತೀನಿ, ಆದರೆ ಸ್ವಲ್ಪ ಶೇಂಗಾ ಹುರಿದು ಹಾಕಿದ್ರೆ ಫ್ರೆಶ್ ಆಗಿ ಅದು ಘಮ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ಆ ಕಡೆ ನನ್ನ ಎನರ್ಜಿ ಡ್ರಿಂಕ್ ಕೂಡ ರೆಡಿ ಆಗ್ತಾಯಿದೆ. ಟೀ ಕುಡಿಯೋಣ ಅಂತ ಟೀನ ಕೂಡ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈಗ ಈ ಎಣ್ಗಾಯಿ ಪಲ್ಯದ ಪ್ರೊಸೆಸ್ ಇದೆಯಲ್ಲ, ಅದು ತುಂಬ ಟೈಮ್ ತೊಗೊಳುತ್ತೆ. ಹಾಗಾಗಿ ಅದನ್ನು ಆಮೇಲೆ ಮಾಡೋಣ, ಫಸ್ಟು ಟೀ ಕುಡಿಯೋಣ ಅಂತ. ಯಾಕೋ ಗೊತ್ತಿಲ್ಲ, ಟೀ ಕುಡಿಯೋಣ ಕುಡಿಯೋಣ ಅಂತ ಅನ್ನಿಸ್ತು. ತುಂಬ ಸಲ ನಮ್ಮ ಮನೆಯವರು ನಾನು ಇಬ್ಬರು ಬೇಗ ಹೇಳ್ತೀವಲ್ವ, ಆವಾಗ ನನ್ನ ಜೊತೆಗೆ ಟೀ ಕುಡಿ ಅಂತಾರೆ. ಆದರೆ ನನಗೆ ನೀರು ಜಾಸ್ತಿ ಕುಡಿದು ಒಂದು ಸ್ವಲ್ಪ ಹೊತ್ತು ಟೈಮ್ ತೊಗೊಂಡ್ಮೇಲೆ ಟೀ ಕುಡಿದು ಅಭ್ಯಾಸ ಆಗಿರೋದ್ರಿಂದ ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ಇವತ್ತು ನಮ್ಮ ಮನೆಯವ್ರು ಹೋದರು, ಒಂದು ಹೋಗಿ ಒಂದು ಅರ್ಧ ಗಂಟೆ ಆಗಿತ್ತೇನೋ ಅಷ್ಟೇ. ಅಷ್ಟೊತ್ತಿಗೆ ನಾನು ಟೀನೂ ಕೂಡ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ಉಕ್ಕುರ್ಕಿ ಎಲ್ಲ ಮಾಡಿ ಆಗಿದೆ ನಂದು. ಆರು ಹಾಕಿದ್ದೀನಿ, ಅದು ಆರದೊಳಗೆ ಪಲ್ಯ ಮಾಡೋಣ ಅಂತ ಪಲ್ಯನ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ ನಾನು. ನಾವು ಯೂಶ್ವಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀವಿ ಅಡುಗೆಗೆ. ಹಾಗಾಗಿ ಕೆಲವೊಬ್ರು ಕೇಳ್ತಾರೆ ಯಾವ ಎಣ್ಣೆನ ಯೂಸ್ ಮಾಡ್ತೀರಾ ಅಂತ. ಆದರೆ ನಾನು ಹೇಳೋದೇನೆಂದರೆ, ಈ ಎಣ್ಗಾಯಿ ಪಲ್ಯಕ್ಕೆಲ್ಲ ಶೇಂಗಾ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡೋದಕ್ಕೆ ಹಾಕಿದ್ದೀನಿ. ಕರಿಬೇವು ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಬೇಕಿದ್ದರೆ ನೀವು ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ಇದನ್ನು ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೆ. ಇವತ್ತು ಕುಕ್ಕರಲ್ಲಿ ಬೇಡ ಅಂತ ಹೇಳಿ ನಾನು ಹಾಗೆ ಬಾಣಲಿಲೇ ಮಾಡ್ತಾಯಿದ್ದೀನಿ. ಇದು ಎಣ್ಗಾಯಿ ಬದನೆಕಾಯಿ ಆದರೆ ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಬೇಯುತ್ತೆ. ಇದು ಹೋಳು ಬದನೆಕಾಯಿ ಇತ್ತಲ್ವ, ಹಾಗಾಗಿ ನಾನು ಹಾಗೆ ಇದರಲ್ಲೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಅದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋದ ನಂತರ ಆ ಒಗ್ಗರಣೆಗೆ ರುಬ್ಬಿರೋದನ್ನು ಹಾಕಿದ್ದೀನಿ. ಅಚ್ಕಾರದ ಪುಡಿ, ಹಾಗೆ ಅರ್ಶಿಣದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಗುರೆಳ್ಳು ಪುಡಿ ಹಾಕಿದ್ದೀನಿ. ಆನಂತರ ಶೇಂಗಾದ ಪುಡಿನ ಕೊನೆಗೆ ಹಾಕೋಣ ಅಂತ, ಇವಾಗಲೇ ಹಾಕಿದ್ರೆ ಆ ಟೇಸ್ಟು ಚೆನ್ನಾಗಿ ಸಿಗಲ್ಲ ಅಂತ ಕೊನೆಗೆ ನಾನು ಹಾಕ್ತೀನಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ನಾನು ಬದನೆಕಾಯಿನ ಸೇರಿಸ್ತೀನಿ. ಇದಕ್ಕೇ ನಾನು ಒಂದು ಪ್ಲ್ಯಾನ್ ಮಾಡಬೇಕಾಗಿತ್ತು. ನಾನು ಆಗಲೇ ಒಗ್ಗರಣೆ ಹಾಕಿದೆ ಅಲ್ವಾ, ಆವಾಗ ಬದನೆಕಾಯಿನ ಅದರಲ್ಲಿ ಹುರ್ಕೋಬೇಕಾಗಿತ್ತು. ನಂಗೆ ಅದು ತಲೆ ಓಡಲೇ ಇಲ್ಲ. ಹಾಗಾಗಿ ನಾನು ಒಂಥರ ಡಬ್ ಡಬಲ್ ಕೆಲಸನ ಮಾಡ್ಕೊತಾ ಇದ್ದೀನಿ. ಈಗ ಮತ್ತೆ ಬದನೆಕಾಯಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಉ ಹಾಕಿ ಉಪ್ಪು, ಹುಳಿ, ಬೆಲ್ಲ ಎಲ್ಲ ಹಾಕಿ ಕುದಿಸ್ತೀನಿ. ಹಾಗೆಯೇ ನೆನ್ನೆ ನಮ್ಮ ಮನೆಯವ್ರಿಗೆ ಕರಿಬೇವಿನ ಸೊಪ್ಪು ತನ್ನಿ ಅಂತ ಹೇಳಿದ್ದೆ, ಅವ್ರು ತೊಗೊಬಂದಿದ್ದಾರೆ ನಮ್ಮ ತೋಟದ್ದೇನೆ. ತುಂಬ ಚೆನ್ನಾಗಿದೆ. ನೆನ್ನೆ ತಂದಿದ್ದರು, ಅದು ತುಂಬ ನೀರು ನೀರು ಇತ್ತು. ಹಾಗಾಗಿ ನಾನು ಅದನ್ನು ಒಂದು ಪೇಪರ್ ಮೇಲೆ ಹಾಕಿ ಇಟ್ಟಿದ್ದೆ. ಆ ಥರ ನೀರಿದ್ದಾಗ ಫ್ರಿಜ್ಜಲ್ಲಿಟ್ಟರೆ ಏನಾಗುತ್ತೆ ಅಂದರೆ ಬೇಗ ಕೊಳ್ತು ಹೋಗಿಬಿಡುತ್ತೆ. ಫುಲ್ ನೀರಿನ ಅಂಶ ಎಲ್ಲ ಹೋದ ನಂತರ, ಡ್ರೈ ಆದ ನಂತರ ಒಂದು ಕವರಿಗೆ ಹಾಕಿ ಇಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಟರೆ ತುಂಬ ದಿನದ ತನಕ ನಾವು ಈ ಕರಿಬೇವನ್ನ ಸ್ಟೋರ್ ಮಾಡ್ಬೋದು.
ಹಾಗಾಗಿ ನಾನು ಕೂಡ ಹಾಗೆ ನೀರಿನ ಅಂಶ ಎಲ್ಲ ಹೋಗಲಿ ಅಂತ ಹಾಗೆ ಇಟ್ಟಿದ್ದೆ. ಹಾಗೆ ಒಗ್ಗರಣೆಗೆ ನಾನೀಗ ಬದನೆಕಾಯಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದರೆ ಬೇಗ ಬದನೆಕಾಯಿ ಬೇಯುತ್ತೆ ಅಂತ. ಇದು ಹೋಳು ಬದನೆಕಾಯಿ ಅಲ್ವಾ, ಒಂದು ಐದು ನಿಮಿಷದಲ್ಲಿ ಬೆಂದು ಬಿಡುತ್ತೆ. ಇದೆಲ್ಲದನ್ನು ನೀವು ಒಟ್ಟಿಗೆ ಹಾಕಿ ಕುಕ್ಕರಲ್ಲಿ ಕೂಡ ಮಾಡ್ಬೋದು. ಒಗ್ಗರಣೆಯಲ್ಲಿ ಬದನೆಕಾಯಿ ಹುರಿದ್ಬಿಟ್ಟು ಆನಂತರ ಮಸಾಲ ಹಾಕಿ ಉಪ್ಪು ಖಾರ ಹುಳಿ ಎಲ್ಲ ಹಾಕಿ ಒಂದು ವಿಷಲ್ ಹೊಡೆಸಿದ್ರೆ ಪಲ್ಯ ಆಗಿಬಿಡುತ್ತೆ. ಯಾರಿಗಾದರೂ ಟೈಮ್ ಇಲ್ಲ ಅನ್ನೋರು ಅದು ಆ ಥರ ಕೂಡ ನೀವು ಟ್ರೈ ಮಾಡಬಹುದು. ಅದು ಒಂದೊಂದು ಥರ ಮಾಡಿದ್ರೆ ಒಂದೊಂದು ಟೇಸ್ಟು ಬರುತ್ತಲ್ವ, ಹಾಗಾಗಿ ನಾನು ಹೋಳು ಬದನೆಕಾಯಿ ಆಗಿರೋದ್ರಿಂದ ನಾನು ಈ ಥರ ಮಾಡ್ತಾಯಿದ್ದೀನಿ. ಹಾಗೆಯೇ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಇವತ್ತು ಈ ಬೆಳಗ್ಗೆನೇ ಉತ್ತರನ ಕಂಡು ಹಿಡ್ಕೊಂಡಿದ್ದೀನಿ. ಏನಂದರೆ ದೋಸೆಗೆ ಅಕ್ಕಿನ ನೆನೆಸ್ತಾ ಇದ್ದೀನಿ. ನಾಳೆ ಮತ್ತು ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋದಕ್ಕಿಂತ ಮುಂಚೆ ತಲೆಗೆ ಬಂದಿದ್ದು ಒಂದೇ ದೋಸೆ ಮಾಡಿಬಿಡೋಣ ಅಂತೇಳಿ, ಹಾಗಾಗಿ ದೋಸೆಗೆ ನೆನೆಸ್ತಾ ಇದ್ದೀನಿ. ಎರಡು ಕಪ್ ಅಕ್ಕಿಗೆ ಒಂದು ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಕಾಲು ಕಪ್ಪಷ್ಟು ಮೆಂತೆ, ಒಂದು ನಾಲ್ಕು ಚಮಚದಷ್ಟು ಸಾರಿ ಕಾಲು ಕಪ್ಪಷ್ಟು ಕಡಲೆಬೇಳೆ, ಒಂದು ನಾಲ್ಕು ಚಮಚದಷ್ಟು ಮೆಂತೆ ಹಾಕಿ ಅದನ್ನು ನಾವು ಬೆಳೆ ಸಂಜೆ ತನಕ ನೆನೆಸಿ ಸಂಜೆ ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ರುಬ್ಬಿ ಸ್ವಲ್ಪ ಉಪ್ಪು ಹಾಕಿ ಇಟ್ಟರೆ ಹುಳಿ ಕೂಡ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಕೆಲವೊಬ್ಬರು ದೋಸೆ ರೆಸಿಪಿನ ಶೇರ್ ಮಾಡಿ ಅಂತೀರ, ಹಾಗಾಗಿ. ಹಾಗೆಯೇ ಇದನ್ನು ಬದನೆಕಾಯಿ ಬೇಯೋಕ್ಕೆ ಟೈಮ್ ಇತ್ತಲ್ವ, ಅದಕ್ಕೇ ದೇವ್ರ ಪಾತ್ರೆನಾದರೂ ತೊಳೆಯೋಣ ಅಂತ ಪಾತ್ರೆನ ತೊಳೆಯೋದಕ್ಕೆ ಅಂತ ಒಯ್ತಾ ಇದ್ದೀನಿ. ಅಷ್ಟೊತ್ತಿಗೆ ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ನಾನು ಆಗಲೇ ಖಾರ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೆ ಅಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಬದನೆಕಾಯಿ ಮಾಡೋದಿದ್ದರೆ ಬದನೆಕಾಯಿ ಒಳಗಡೆ ತುಂಬಿ ಕೂಡ ಮಾಡ್ಬೋದು, ಅದು ಚೆನ್ನಾಗಾಗುತ್ತೆ. ಇದೇ ಥರ ನೀವು ಹೀರೆಕಾಯಿ ಹಾಗೆ ದೊಡ್ಡ ಮೆಣಸಿನ್ಕಾಯಿ ಬರುತ್ತೆ ಅಲ್ವಾ, ಅದನ್ನು ಕೂಡ ಮಾಡ್ಬೋದು, ಚೆನ್ನಾಗಾಗುತ್ತೆ. ರೊಟ್ಟಿಗೆ ಒಂದೇ ಅಲ್ಲ, ಇದು ಚಪಾತಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಬೇಕಿದ್ದರೆ ಇಷ್ಟೇ ಗಟ್ಟಿ ಕೂಡ ನೀವು ಇಟ್ಕೋಬೋದು. ನಾನೊಂಚೂರು ರಸ ರಸ ಇರಲಿ ಅಂತ ಹೇಳಿ ನಾನು ನೀರು ಹಾಕಿದ್ದೀನಿ. ಹಾಗೆ ಉಪ್ಪು ಹುಳಿ ಬೆಲ್ಲ ಎಲ್ಲ ಹಾಕಿದ್ದೀನಿ. ಕೊನೆಗೆ ನಾನು ಕುದಿಯೋ ಟೈಮಿಗೆ ಸ್ವಲ್ಪನೇ ಸ್ವಲ್ಪ ಶೇಂಗಾನ ಹುರಿದಿದ್ದೆಲ್ಲ ಆ ಪುಡಿನ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು, ಮಸ್ಟ್ ಟ್ರೈ.
ಕೆಲಸ ಎಲ್ಲ ಆಯಿತು, ಇನ್ನೊಂದು ಸ್ವಲ್ಪ ರೊಟ್ಟಿ ಇದ್ದಾವಷ್ಟೇ. ನಮ್ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ. ಒಂಬತ್ತು ಕಾಲಾಯಿತು. ತುಂಬ ಮಳೆ ಇತ್ತು ನಿನ್ನೆ ರಾತ್ರಿ ಎಲ್ಲ. ರಜೆ ಕೂಡ ಕೊಟ್ಟಿದ್ದಾರೆ ಇವತ್ತು. ಈಗ ಮಳೆ ಇಲ್ಲ, ಕಮ್ಮಿ ಆಗಿದೆ. ಬೆಳಗ್ಗೆ ತುಂಬ ಮಳೆ ಇತ್ತು. ನಮ್ಮನೆಯವರು ತೋಟಕ್ಕೆ ಗೊಬ್ಬರ ಹಾಕಿಸ್ತೀನಿ ಅಂತ ಹೇಳಿದ್ರು. ಏನು ಮಾಡಲಿ ಏನು ಮಾಡಲಿ ಅಂತ ನನ್ನನ್ನೇ ಕೇಳ್ತಾಯಿದ್ರು. ನಾನು ಅಂದೆ, ನೀವೇನಾದರೂ ಕೆಲಸ ನಿಲ್ಲಿಸಿದ್ರೆ ಮಳೆ ಖಂಡಿತ ನಿಲ್ಲುತ್ತೆ ಅಂತ. ಕೆಲಸದವರು ಬಂದಿಲ್ಲ ಅಂತ, ಇಬ್ಬರೇ ಬಂದಿದ್ದಾರಂತೆ. ಇವಾಗ ಮಳೆ ಇಲ್ಲ, ಅವ್ರು ಹೋಗ್ಬೇಕಿದ್ರೆ ದೋ ಅಂತ ಮಳೆ ಸುರಿತಾ ಇತ್ತು. ನಮ್ಮ ಸಿಂಬನ್ ಬಿಟ್ಟಿದ್ದೀನಲ್ಲ, ಕರಿತಾ ಇದ್ದೀನಿ. ಗೇಟ್ ಪಕ್ಕ ನೀರಲ್ಲಿ ಮಲಗಿದ್ದಾನೆ. ಅವಾಗಿಂದ ಕರಿತಾ ಇದ್ದೀನಿ ಬಾರೋ ಬಾರೋ ಅಂತ. ಗೇಟ್ ತೆಗೆದು ಏನಂದರೂ ಒಳಗೆ ಬರ್ತಾಯಿಲ್ಲ. ನನಗೆ ಥಂಡಿಯಾಗಿ ತಲೆನೋವು ಜೋರಾಗ್ಬಿಟ್ಟಿದೆ. ತುಂಬ ಅಂದರೆ ತುಂಬ ಥಂಡಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ನೂರು ಸೀನ್ ಹೊಡೆದಿದ್ದೀನಿ. ನಮ್ಮನೆಯವ್ರಿಗೆ ಮಾತ್ರೆ ತರಕ್ಕೆ ಹೇಳೋಕ್ಕೂ ನನಗೆ ಮರ್ತು ಹೋಗಿದೆ, ಮಾತ್ರೆ ತನ್ನಿ ಅಂತ ಹೇಳೋದಕ್ಕೂ. ಇವತ್ತೇನು ಕೆಲಸ ಮಾಡೋಕ್ಕೆ ಬೇಡ ಅಂತ ಅನ್ನಿಸ್ತಾ ಇದೆ. ನಿಧಾನ ಕೆಲಸನ ಮಾಡ್ಕೊತಾ ಇದ್ದೀನಿ.
ಹೊರಗಡೆ ಒಂದು ಒರೆಸ್ಕೊಂಡೆ, ಒಳಗಡೆ ಒಂದು ಒರೆಸ್ಕೊ, ಅಡುಗೆ ಮನೆ ಒಂದು ಕ್ಲೀನ್ ಮಾಡಿ.
ಮಾಡ್ಕೊ ಅಂತ
ಬೆಳಗ್ಗೆ ಒಂದು ಯೂಟ್ಯೂಬಲ್ಲಿ ವೀಡಿಯೋ ಕಳಿಸಿದ್ಲು, ಅದು ಮೆಣಸಿನ್ಕಾಳೆಲ್ಲ ಹಾಕಿ ಮಾಡ್ತಾರಲ್ವ ಅದು. ನಾನೇನಂದೆ, ನಮ್ಮ ಅಜ್ಜಿ ಮೆಣಸಿನ್ಕಾಳಿಂದು ಕಷಾಯ ಮಾಡ್ಕೊಡ್ತಿದ್ರು ಕಣೆ, ಅದೊಂಥರ ಚೆನ್ನಾಗಿರೋದು ಅಂತ. ಹುಳಿ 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 ಇರೋದು, ಖಾರ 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 ಇರೋದು, ಒಂದು ಕುಡಿದ್ರೆ ಹಾಗೆ ನೆತ್ತಿ ಹೊಡಿಬೇಕು ಹಾಗೆ ಇರೋದು. ನಂಗೆ ಅದು ಗೊತ್ತಿಲ್ಲ. ಅವಾಗೆಲ್ಲ ನಾವು ಸಣ್ಣರಿದ್ವಲ್ಲ, ನಾವು ಅದು ಹೆಂಗೆ ಮಾಡ್ತೀರಾ ಅದು ಇದು ಏನು ಕೇಳ್ತಿರ್ಲಿಲ್ಲ. ಇವಾಗ ಅನ್ಸುತ್ತೆ ಅಯ್ಯೋ ನೋಡ್ಕೋಬೇಕಾಗಿತ್ತು ಅಂತ ಹೇಳಿ. ಇವಾಗ ಎಲ್ಲಿ ಅಜ್ಜಿನೇ ಇಲ್ಲ ಅಂದಮೇಲೆ ಎಲ್ಲಿ ಕೇಳೋದು ಅವ್ರನ್ನ. ಅದೇ ಚಿನ್ನಿ ಕಳಿಸಿದ್ಲು ಒಂದು ಮೆಣಸಿನ್ಕಾಳಿಂದು ಇದನ್ನು ರಸಮ್ ಮಾಡ್ಕೊ ಚೆನ್ನಾಗಾಗತ್ತೆ ನೋಡೋದು ಅಂತ ಹೇಳಿ. ನನಗೆ ಅದೆಲ್ಲ ಮಾಡೋಕ್ಕೆ ಇವತ್ತು ಟೈಮ್ ಇಲ್ಲ, ಬರೀ ರಸಮ್ ಮಾತ್ರ ಮಾಡ್ತೀನಿ. ಅದಕ್ಕೆ ನಾಳೆ ತಿಂಡಿಗೆ ಏನು ಅನ್ನೋದನ್ನು ಬೆಳಗ್ಗೆನೇ ಡಿಸೈಡ್ ಮಾಡಿ ದೋಸೆಗೆ ಕೂಡ ನೆನೆಸಿ ಇಟ್ಟಿದ್ದೀನಿ.
ಸಿಂಬು ಬಾ ಬಾ, ಗೇಟ್ ತೆಗ್ದಿದ್ದೀನಿ ಬಾ ಬಾ, ಡ್ಯಾಡಿ ಬರ್ತಾರೆ ಬಾ. ಹ್ಞೂ ಹ್ಞೂ ಬಾ ಬಾ.
ಬಂದರೆ ಅಲ್ಲಿ ಕಟ್ಟಾಕ್ತೀನಿ ಅಂತ. ಹೋ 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 ಹೋ, ಹಾಕ್ಲಿಕ್ಕೆ ಬೇರೆ. ಬಾ, ಬರಲ್ಲ ನನ್ನ ಮಾತಿಗೆ ಕ್ಯಾರೇ ಅನ್ನಲ್ಲ ಅವನು.
ತಿಂಡಿ ಎಲ್ಲ ಆಯಿತು. ನನಗೆ ಯಾಕೋ ಒಂದು ಸ್ಟ್ರಾಂಗಾಗಿರೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಥಂಡಿ ಆಗಿತ್ತಲ್ವ, ಹಾಗಾಗಿ ಹಾಗಾಗಿ ನಾನು ಸ್ಟ್ರಾಂಗಾಗಿರೋ ಕಾಫಿನ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಕೇಳಿದೆ, ಅವ್ರು ಬೇಡ ಅಂತ ಅಂದರು. ಹಾಗಾಗಿ ನಾನೊಬ್ಬಳೇ ಸ್ಟ್ರಾಂಗಾಗಿರೋ ಕಾಫಿನ ಕುಡಿತಾ ಇದ್ದೀನಿ. ಥಂಡಿ ಆದಾಗ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಅನಿಸುತ್ತೆ, ಹಾಗಾಗಿ. ಮತ್ತು ಆ ಥಂಡಿ ಆಗಿದ್ದಕ್ಕೆ ಸಣ್ಣದಾಗಿ ತಲೆನೋವು ಕೂಡ ಬಂದಿತ್ತು ನನಗೆ.
ಮಾತ್ರೆ ತಿಂದರೆ ಏನಾಗುತ್ತೆ, ನಂಗೆ ಥಂಡಿ ಅಂದರೆ ಅದು ಒಳಗೆ ಗಟ್ಟಿಯಾಗಿ ಮತ್ತೆ ತುಂಬ ದಿನ ಬೇಕಾಗುತ್ತೆ ಕಮ್ಮಿ ಆಗೋದಕ್ಕೆ. ಅದಕ್ಕೆ ನಾನು ಮಾತ್ರೆ ಒಂದೊಂದು ಸಲ ತಿನ್ನಲ್ಲ, ತಂದರೂ ಒಂದೇ ಮಾತ್ರೆ ತನ್ನಿ ಅಂತ ಹೇಳ್ತೀನಿ. ಆದರೆ ನಮ್ಮ ಮನೇಲಿ ಇವತ್ತು ಮಾತ್ರೆನ ಮರೆತು ಬಂದಿದ್ದರು. ಹಾಗೆಯೇ ಇವರು ಊರಿಗೆ ಹೋದರು. ಈಗ ನಾನು ಸಕ್ಕರೆ ಡಬ್ಬ ಖಾಲಿಯಾಗಿತ್ತು, ಅದನ್ನು ತೊಳೆದು ಬಿಟ್ಟು ಆರಿಸಿ ಒರೆಸಿ ಇಟ್ಟಿದ್ದೆ. ಈಗ ಅದಕ್ಕೆ ಸಕ್ಕರೆನ ಹಾಕ್ತಾಯಿದ್ದೀನಿ. ಹಾಗೆಯೇ ಸಕ್ಕರೆ ತುಂಬಿದ ನಂತರ ಅದಕ್ಕೆ ಒಂದು ಏಳರಿಂದ ಎಂಟು ಏಲಕ್ಕಿ, ಸಾರಿ ಏಲಕ್ಕಿ ಅಲ್ಲ, ಲವಂಗನ ಈ ಥರ ಹಾಕಿ ಇಟ್ಟರೆ ಇರುವೆ ಹತ್ತಲ್ಲ. ಹೌದು, ನಾನು ಇದನ್ನು ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ದೀನಿ. ಇದು ನನಗೆ ಯಾರೋ ಸಬ್ಸ್ಕ್ರೈಬರೇ ಹೇಳಿರೋದು. ಇಲ್ಲಾಂದರೆ ತುಂಬ ಇರುವೆ ಹತ್ತುತ್ತಾ ಇತ್ತು. ನಾನು ಒಂದು ತಟ್ಟೆಯಲ್ಲಿ ನೀರು ಹಾಕಿ ಎಲ್ಲ ಇಡ್ತಾಯಿದ್ದೆ. ಈ ಟಿಪ್ಸ್ನ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇರುವೆಗಳ ಕಾಟ ಕೂಡ ಕಡಿಮೆ ಆಗಿದೆ. ಅಥವಾ ಮೇಲಿಟ್ಟಿರೋದಕ್ಕೆ ಇರುವೆ ಹತ್ತುತ್ತಿಲ್ವೋ ಏನೋ ಅಂತ ಗೊತ್ತಿಲ್ಲ, ಆದರೆ ಇರುವೆಗಳು ಮಾತ್ರ ಬರ್ತಾ ಇಲ್ಲ. ಚಿನ್ನಿ ರಸಮ್ದು ಕಳಿಸಿದ್ಲು, ಮೆಣಸಿನ್ಕಾಳೆಲ್ಲ ಹಾಕಿ ಮಾಡೋಂಥ ಇದನ್ನು. ನಂಗೆ ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಥಂಡಿ ಆದಾಗ ಏನೂ ಮಾಡೋಕ್ಕೆ ಬೇಡ ಅಂತ ಅನಿಸುತ್ತೆ. ಥಂಡಿ ಅಂತ ಕಾಯಿಲೆ ಇಲ್ಲ, ಏನೋ ಒಂದು ಗಾದೆ ಇದೆ, ನಂಗೆ ಮರ್ತೋಗ್ಬಿಟ್ಟಿದೆ ಅದು. ಯಾರಿಗಾದರೂ ನೆನಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆಯೇ ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿ ಬರೀ ರಸಮ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಸೊಪ್ಪು ಮಾರೋರು ಕೂಡ ಬಂದರು. ನಮ್ಮನೆಯವರು ಊರಿಗೆ ಹೋಗ್ತಾ ಇದ್ರಂತೆ, ಅವರು ಸೊಪ್ಪು ಮಾರೋರು ಸಿಕ್ಕಿದ್ರಂತೆ, ಅವ್ರನ್ನ ಕರ್ಕೊಂಡು ಬಂದರು ನಮ್ಮ ಮನೆಯವರು. ನಿಂಗೆ ಏನೇನು ಸೊಪ್ಪು ಬೇಕು ತಗೋ ಅಂತ. ಕೆಲವೊಂದು ಸಲ ಅವರು ನಾವು ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಗೊತ್ತಲ್ವ ಹೆಣ್ಮಕ್ಳದ್ದು, ಅದು ತಂದರೆ ಇದು ಚೆನ್ನಾಗಿಲ್ಲ, ಇದು ತಂದರೆ ಅದು ಚೆನ್ನಾಗಿಲ್ಲ ಅಂತೀವಲ್ವ. ಹಾಗಾಗಿ ಅವ್ರಿಗೆ ಇಲ್ಲೇ ಸಿಕ್ಕಿದ್ರಂತೆ, ಬನ್ನಿ ಅಂತ ಕರ್ಕೊಂಡು ಬಂದಿದ್ದರು. ನಾನು ಎರಡು ಪಾಲಕ್ ತೊಗೊಂಡೆ, ಆಮೇಲೆ ಒಂದು ಪುದೀನ ತೊಗೊಂಡೆ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡೆ. ನಾನು ಹೇಳಿದ್ದೆ ಅವರಿಗೆ ಕೊತ್ತಂಬರಿ ಸೊಪ್ಪು ತನ್ನಿ ಅಂತ ನಮ್ಮ ಮನೆಯವರಿಗೆ. ಮತ್ತು ನೀವು ಸೊಪ್ಪು ಬೇಕು ಅಂದಿದ್ದೆಲ್ಲ, ನಿಂಗೆ ಏನೇನು ಬೇಕೋ ಅದನ್ನು ತಗೋ ಅಂತ ಹೇಳಿದ್ರು. ಹಾಗಾಗಿ ನಂಗೆ ಏನೇನು ಬೇಕೋ ಆ ಸೊಪ್ಪುಗಳನ್ನ ತೊಗೊಂಡೆ. ಬೇರೆ ಯಾವ ಸೊಪ್ಪು ತೊಗೊಳ್ಲಿಲ್ಲ, ಯಾಕಂದರೆ ಮಳೆಗಾಲ ಆದ್ದರಿಂದ ಸೊಪ್ಪುಗಳು ತುಂಬ ದಿನ ಇಡೋಕ್ಕೆ ಬರೋಲ್ಲ. ಮತ್ತು ಅವರು ಹೇಳ್ತಾಯಿದ್ರು, ಇಲ್ಲಿ ನಮ್ಮ ಪಕ್ಕದ ಮನೆಗೆ ಒಬ್ಬರು ಹೊಸದಾಗಿ ಬಾಡಿಗೆಗೆ ಬಂದಿದ್ದಾರೆ, ಅವರು ಬರೋದಕ್ಕೆ ಹೇಳಿದರು. ನಾನು ಬಂದಿದ್ದೆ, ಅವರು ಇರಲಿಲ್ಲ ಒಂದೆರಡು ಸಲ ಅಂತ ಕೂಡ ಹೇಳಿದ್ರು. ನಾನು ಯಾವಾಗಲೂ ಮನೆ ಹತ್ರ ತೊಗೊಳ್ಳೋದು ತುಂಬ ಅಪರೂಪ, ನಮ್ಮ ಮನೆಯವರು ತರೋದೇ ಜಾಸ್ತಿ. ಅವ್ರ ಹತ್ರ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ. ಮತ್ತು ವಾರದಲ್ಲಿ ಎರಡು ದಿನ ಬರ್ತಾರಂತೆ ಅವರು. ಅದೇ ನಮ್ಮನೆ ಕಡೆ ನಾನು ತೊಗೊಳ್ಳೋದಿಲ್ಲಲ್ಲ, ಹಾಗಾಗಿ ನಮ್ಮ ಮನೆ ಹತ್ರ ಅವರು ಬರೋದು ತುಂಬ ಕಮ್ಮಿ. ಹೀಗೆ ಎಲ್ಲಾದರೂ ನಮ್ಮನೆಯವ್ರು ಊರಿಗೆ ಹೋಗಬೇಕಿದ್ರೆ ಅವ್ರು ಸಿಕ್ಕಿದ್ರೆ, ಅದು ನಾನೇನಾದರೂ ಸೊಪ್ಪು ಬೇಕು ಅಂತ ಹೇಳಿದ್ರೆ ಕರ್ಕೊಂಡು ಬರ್ತಾರೆ. ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿತ್ತು, ಹತ್ತು ರೂಪಾಯಿಗೆ ಮೂರು ಕಟ್ಟು ಅಂತ ಹೇಳಿದ್ರು. ಇದಿಷ್ಟು ಸೊಪ್ಪಿಗೆ ನಾನು ನಲ್ವತ್ತು ರೂಪಾಯಿ ಕೊಟ್ಟೆ. ನಮ್ಮನೆಯವ್ರು ಅರವತ್ತು ರೂಪಾಯಿ ಕೊಟ್ಟಿದ್ದರು, ನಾನು ನಲ್ವತ್ತು ರೂಪಾಯಿ ಕೊಟ್ಟೆ. ನಾನು ಯಾವಾಗಲೂ ಸೊಪ್ಪನ್ನ ತಂದ ತಕ್ಷಣ ಸೋಸಿ ತೊಳೆಯೋದಿಲ್ಲ, ಹಾಗೆ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ತೊಳೆದು ಇಡೋದ್ರಿಂದ ಏನಾಗುತ್ತೆ ಅಂದರೆ ಅವ್ರು ನೀರು ಕೂಡ ಹೊಡೆದಿರ್ತಾರೆ, ಮತ್ತು ಮಳೆಗಾಲ ಆದ್ದರಿಂದ ತುಂಬ ನೀರಿನ ಅಂಶ ಇರುತ್ತೆ. ಮತ್ತು ನಾನು ಇದನ್ನು ಟಿಶ್ಯೂ ಪೇಪರಲ್ಲಿ ಹಾಕಿ ಇಡೋದಿಲ್ಲ, ನಾರ್ಮಲ್ಲು ನ್ಯೂಸ್ ಪೇಪರ್ ಬರುತ್ತೆ ಗೊತ್ತಾ, ಅದರಲ್ಲಿ ಹಾಕಿಡ್ತೀನಿ. ಯಾಕಂದರೆ ಟಿಶ್ಯೂ ಪೇಪರಲ್ಲಿ ಹಾಕಿದ್ರೆ ತುಂಬ ತೆಳುವಿರುತ್ತೆ ಅದು, ನೀರು ಎಷ್ಟು ಹೀರಿದ್ರೂ ಅದರಲ್ಲಿ ನೀರಿನ ಅಂಶ ಹೋಗಲ್ಲ. ನೀವು ಈ ನ್ಯೂಸ್ ಪೇಪರ್ ಆದರೆ ಸ್ವಲ್ಪ ದಪ್ಪ ಇರುತ್ತಲ್ವ, ಹಾಗಾಗಿ ನಾನು ನ್ಯೂಸ್ ಪೇಪರಲ್ಲೇ ಈ ಥರ ನೀಟಾಗಿ ಸುತ್ತಿ ಇಡ್ತೀನಿ. ಆವಾಗ ಸೊಪ್ಪು ತುಂಬ ಫ್ರೆಶ್ಶಾಗಿ ತುಂಬ ದಿನ ಇರುತ್ತೆ. ಬೇಕಿದ್ದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬಹುದು. ಇಲ್ಲಾಂದರೆ ಇದು ಬಟ್ಟೆ ಇರುತ್ತೆ ಗೊತ್ತಾ, ಮಲ್ ಬಟ್ಟೆ ಇರುತ್ತಲ್ವ, ಆ ಬಟ್ಟೆಯಲ್ಲಿ ಕಾಟನ್ ಬಟ್ಟೆಯಲ್ಲಿ ಕೂಡ ನೀವು ಸುತ್ತಿ ಇಡ್ಬೋದು. ಈ ಥರ ಹರಡ್ಬಿಟ್ಟು ನೀಟಾಗಿ ಸುತ್ತಿದ್ರೆ ಎಲ್ಲ ಅದರಲ್ಲಿ ನೀರಿರೋ ನೀರಿರೋ ಅಂಶನ ಅದು ಹೀರ್ಕೊಂಡ್ಬಿಡುತ್ತೆ. ಕವರಿಗೆ ಇಲ್ಲ ಯಾವ್ದಾದ್ರು ನೀವು ಉಪಯೋಗಿಸೋ ಬಾಕ್ಸ್ಗಳಿಗೆ ಕೂಡ ಹಾಕ್ಕೊಂಡು ಇದನ್ನು ತುಂಬ ದಿನದ ತನಕ ಇಟ್ಕೊಬೋದು. ಹಾಗೆಯೇ ನನ್ನದು ಕೆಲಸ ಕೂಡ ಬೇಗನೆ ಆಯಿತು. ಸ್ನಾನ ಮಾಡ್ಕೊಬಂದೆ, ಬಿಸಿ ಬಿಸಿ ನೀರಲ್ಲಿ ಚೆನ್ನಾಗಿ ಸ್ನಾನ ಮಾಡಿದೆ. ಸ್ವಲ್ಪ ಹೊತ್ತು ಮಲಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಏನು ಅಂದ್ಕೊಂಡೆ ಅಂದರೆ ಅಡುಗೆ ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟು ತೊಗೊಳ್ಳೋಣ ಅಂತೇಳಿ ಫಸ್ಟಿಗೆ ಅಡುಗೆನೇ ಮಾಡ್ತಾಯಿದ್ದೀನಿ. ಬೇಳೆನ ಬೇಯಿಸಿ ನಾನು ರುಬ್ಬಿದ್ದೀನಿ. ಅದಕ್ಕೆ ಉಪ್ಪು, ಹುಳಿ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಆ ನಂತರ ಒಗ್ಗರಣೆಗೆ ನಾನು ಸಾಸಿವೆ, ಇಂಗು, ಆಮೇಲೆ ಟೊಮೆಟೊ, ಆಮೇಲೆ ಸ ಇದ್ರ ಪುಡಿ, ರಸಂ ಪುಡಿನ ಹಾಕಿದ್ದೀನಿ. ಚೂರು ಚೂರು ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಯಾಕಂದರೆ ರಸಂ ಪುಡಿಲಿ ಅಷ್ಟು ಖಾರ ಖಾರ ಇರಲ್ಲ, ಖಾರದ ಅಂಶ ಸ್ವಲ್ಪ ಕಮ್ಮಿ ಇರುತ್ತೆ. ನಾನು ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಹಾಗೆಯೇ ಈ ಸಾರಿಗೆ ನೀವು ಹುಣಸೆ ಹುಳಿ ಬದಲು ನಿಂಬೆ ಹುಳಿ ಹಾಕಿ ಚೆನ್ನಾಗಾಗುತ್ತೆ. ನಾನು ಹಾಗೆ ಮಾಡಿದ್ದೆ, ಯಾಕಂದರೆ ನಮ್ಮ ತೋಟದಲ್ಲಿ ಈಗ ನಿಂಬೆ ಹಣ್ಣು ತುಂಬ ಸಿಗ್ತಾ ಇರೋದ್ರಿಂದ ನಿಂಬೆ ಹಣ್ಣನ್ನು ಹಾಕಿದ್ದೆ. ಆ ಹುಳಿಗೂ ಅದು ಗೊತ್ತಲ್ವಾ, ಈಗ ಥಂಡಿ ಆದಾಗ ಬಾಯಿಗೇನಾದ್ರು ರುಚಿ ರುಚಿ ಬೇಕು ಅಂತ ಕೇಳುತ್ತಲ್ವ, ಬ ತುಂಬ ಚೆನ್ನಾಗಿತ್ತು. ನಾನು ಬಿಸಿ ಬಿಸಿದನ್ನೇ ಒಂದು ಲೋಟದಷ್ಟು ಸೂಪ್ ಥರ ಕುಡಿದೆ. ನನಗೆ ಎಷ್ಟು ಸಮಾಧಾನ ಅನ್ನಿಸ್ತು ಅಂದರೆ, ಮಾತ್ರೆ ತಿಂದರೂ ಇಷ್ಟು ಸಮಾಧಾನ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಸಮಾಧಾನ ಅಂತ ಅನ್ನಿಸ್ತು. ಹಾಗೆಯೇ ಆ ಕಡೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆಮೇಲೆ ನನಗೆ ಯಾಕೋ ವ್ಲಾಗ್ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ, ಮಳೆ ಮಾತ್ರ ಸಖತ್ತಾಗಿಯೇ ಬರ್ತಾಯಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.